ಇರುವಂಥ ಮತ್ತು ಹೊರ ಬಂದಿರುವಂಥ ಆಡಿಯೋ ಏನಿದೆ ಅದರಲ್ಲಿ, ಆಡಿಯೋದಲ್ಲಿ ನಿಮಗೆ ಅವತ್ತೆಲ್ಲಾಗಿದ್ದ ಘಟನೆ ಅದು, ಆ ಘಟನೆ ಆದ ನಂತರ ನೀವು ಪೊಲೀಸ್ ಸ್ಟೇಷನಿಗೆ ದೂರು ಕೊಟ್ರಿ, ಕೆಂಗೇರಿ ಪೊಲೀಸ್ ಸ್ಟೇಷನ್ಗೆ. ಸೊ ಏನಾಯಿತು ಅಂತ ಆಡಿಯೋ ಬಗ್ಗೆ ಹೇಳೋದು.
ಆಡಿಯೋ ಬಂದು ಕೋವಿಡ್ ಟೈಮಲ್ಲಿ, ಅಂದರೆ ನಾನು ಶೂಟಿಂಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಕೆಡ್ಯೂಲ್ ಏನು ಮಾಡಿದ್ನೋ ಅದಕ್ಕಿಂತ ಮುಂಚೆ ನಡೆದಿದ್ದು. ಅವ್ರು ಹೇಳಿದ ತಕ್ಷಣ ಇಮಿಡಿಯೇಟ್ ಸ್ಟಾರ್ಟ್ ಮಾಡ್ತೀನಿ ನಾನು. ಒಂದು 10 ದಿವಸದಲ್ಲೇ ನನ್ನ ಹತ್ರ ಇದ್ದಿದ್ದ ಸೈಟ್ನ, ನಾನು ಯಾವುದೋ ಅಮೌಂಟ್ ಬರಬೇಕಿರುತ್ತೆ, ಬಟ್ ನಾನು ಏನು ಮಾಡ್ತೀನಿ, ನನ್ನ ಹತ್ರ ಒಂದು BDA site ಬಂದಿರುತ್ತೆ ನಮ್ಮ ತಾಯಿಗೆ, ಅವ್ರ ಮನೆಯಿಂದ ಅರ್ಶಿನ ಕುಂಕುಮಕ್ಕೆ, ನಮ್ಮದು ಜಮೀನು ಅಕ್ವೈರ್ ಆದಾಗ. ಆವಾಗ ನಾನು ಅದನ್ನು ತೊಗೊಂಡೋಗಿ 50-55 ಲಕ್ಷಕ್ಕೆ ಹೋಗೋ ಸೈಟ್ನ 35 ಲಕ್ಷಕ್ಕೆ ಮಾರ್ಬಿಟ್ಟು ಬರ್ತೀನಿ. ಮನೆಯವರೆಲ್ಲರನ್ನೂ ನಾನು ಆಪೋಸಿಟ್ ಮಾಡ್ಕೊಂಡು ಮಾಡೋ ಕೆಲಸ ಅದು. ಯಾಕಂದರೆ ಅಭಿಮಾನಕ್ಕೋಸ್ಕರ, ದರ್ಶನ್ ಸರ್ ನನ್ನ ಸಿನಿಮಾಲಿ ಮಾಡ್ತಾರೆ ಅನ್ನೋ ಒಂದೇ ಒಂದು ಇದಕ್ಕೋಸ್ಕರ ನಾನು ಆ ಥರ ಮಾಡ್ತೀನಿ. ಅದಾದಮೇಲೆ ಸಿನಿಮಾ ಶುರು ಆಗುತ್ತೆ. ಸಿನಿಮಾ ಶುರು ಆದಮೇಲೆ ಮತ್ತೆ ಇನ್ನೊಂದು ಸತಿ ಗಲಾಟೆ ಆಗೋದು. ನನಗೆ ಕ್ರಾಂತಿ ಸೆಟ್ಗೆ ಕರೆಸ್ಕೊಂಡು ಗಲಾಟೆ ಆಗುತ್ತೆ. ಅಲ್ಲಿ ನನಗೆ NOC ಕೊಡು ಅಂತಾರೆ, ನಾನು ಕೊಡಲ್ಲ. ಅಲ್ಲಿಂದ ಮತ್ತೆ ನಾನು ಕಂಪ್ಲೇಂಟ್ ಕೊಡೋದು.
ಎಕ್ಸಾಕ್ಟಾಗಿ ಕ್ರಾಂತಿ ಸೆಟ್ಟಲ್ಲಿ ಕೂಡ ನಿಮ್ಮನ್ನು ಕೂಡಿ ಹಾಕುವಂಥ ಸಂದರ್ಭ ಆಗಿತ್ತು. ಯಾರೋ ದೊಡ್ಡ ಪ್ರೊಡ್ಯೂಸರ್ ಕೂಡ ಜೊತೆಗಿದ್ದರು. ಸೊ ಅಲ್ಲೂ ಕೂಡ ಈಗ ಒಂದು ರೀತಿ ಎಲ್ಲೋ ಹಲ್ಲೆ ಮಾಡುವಂತಹ ಘಟನಾವಳಿಗೆ ಸಾಕ್ಷಿಯಾಗುವಂಥ ಸನ್ನಿವೇಶ ನಿರ್ಮಾಣ ಆಗಿತ್ತು ಅನ್ನೋಂಥ ಮಾಹಿತಿನ ಕೆಲವು ಕಡೆ ಹಂಚ್ಕೊಂಡಿದ್ರಿ. ಅದೇನಾಯಿತು ಅಂತ?
ಅವತ್ತು ಹಿಂದಿನ ದಿವಸ ನೈಟು ನನಗೆ ಫೋನ್ ಮಾಡ್ತಾರೆ, ಧ್ರುವನ ಫೋನಿಂದನೇ ನನಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿಬಿಟ್ಟು ಹಿಂಗೆ ಇದಾಗಿದೆಯಲ್ಲ ಅಲ್ಲ ಏನೋ ಹೇಳೋಕೆ ಹೋಗ್ತೀನಿ, ಸಿನಿಮಾ ನೀನು ಮಾಡ್ತಾಯಿಲ್ಲ ಅನ್ನೋದಕ್ಕೆ, ಇಲ್ಲ ಬಸ್ ನಾನು ಮಾಡ್ತೀನಿ, 5ನೇ ತಾರೀಕು ತನಕ ನಂಗೆ ಟೈಮ್ ಕೊಡಿ, ಡಿಸೆಂಬರ್ 5ರ ತನಕ ಅಂತ ಹೇಳೋಕೆ ಹೋಗ್ತೀನಿ. ನೀನು ಫೋನಲ್ಲೆಲ್ಲ ಮಾತಾಡಬೇಡ, ನಾಳೆ ಬೆಳಗ್ಗೆ ಸೆಟ್ಟಿಗೆ ಬಾ ಅಂತಾರೆ. ನನಗೆ ಗೊತ್ತಿತ್ತು ಸೆಟ್ಟು ಕ್ರಾಂತಿ ಸೆಟ್ಟು ಇಲ್ಲೇ ಟೊರಿನೋ ಫ್ಯಾಕ್ಟ್ರಿ RR ನಗರಲ್ಲಿ, RR Nagar arch ಎದುರಿಗೆ ಟೊರಿನೋ ಫ್ಯಾಕ್ಟ್ರಿಲಿ ಸೆಟ್ ಹಾಕಿರೋದು ಅಂತ. ಅಲ್ಲಿಗೆ ಹೋಗ್ತೀನಿ. ಹೋದಾಗ ನಮ್ಮ ಹುಡುಗನ್ನ ಆಚೆ ಕಳಿಸ್ತಾರೆ. ನನ್ನ ಕ್ಯಾಶಿಯರು, ನನ್ನ ಕಸಿನ್ ಅವನು, ಅವ್ನು ಆಚೆ ಕಳಿಸ್ತಾರೆ. ಅವ್ನು ಆಚೆನೇ ನಿಂತಿರ್ತಾನೆ. ನನ್ನ ಫೋನ್ ಕಿತ್ಕೋತಾರೆ ಫಸ್ಟು. ಫೋನ್ ಕಿತ್ಕೊಂಡು ಅಲ್ಲಿ ಇಡ್ತಾರೆ. ಇಟ್ಬಿಟ್ಟು ಅಲ್ಲಿಂದ ನನಗೆ ಸ್ಟಾರ್ಟು, NOCಗೆ ಸೈನ್ ಹಾಕು, ಇಲ್ಲ ನಿನ್ಗೆ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಸ್ಟಾರ್ಟ್ ಮಾಡ್ತಾರೆ. ನಾನು NOCಗೆ ಸೈನ್ ಹಾಕಲ್ಲ. NOC ಎಂತಕ್ಕೆ ಅಂದರೆ ಆ ಸಿನಿಮಾ ಬೇರೆಯವ್ರಿಗೆ ಬರ್ಕೊಡೋ ಥರ. ನನ್ನ ಕಾಸು ನಂಗೆ ಸೆಟ್ಲು ಮಾಡಿ, ನಾನೇನು ಯಾರಿಗೂ ಮೋಸ ಮಾಡಿ ಬಂದಿಲ್ಲ. ನಾನು ನ್ಯಾಯವಾಗೇ ಸಂಪಾದನೆ ಮಾಡ್ಕೊಬಂದಿರೋದು. ಅದು ನಮ್ಮ ತಂದೆ ತಾಯಿ ಮಾಡಿಟ್ಟಿರೋ ದುಡ್ಡು, ನಮ್ಮ ಅಜ್ಜಿ ಮಾಡಿರೋ ದುಡ್ಡದು, ನನಗೆ ಬೇಕೇ ಬೇಕದು ಅಂತ ಹೇಳಿ ನಾನು ಕೇಳ್ಕೊತೀನಿ.
ಎಷ್ಟು ಇನ್ವೆಸ್ಟ್ ಮಾಡಿರ್ತೀರ ಅಲ್ಲಿ ತನಕ NOCಗೆ ಸೈನ್ ಹಾಕಿ ಅನ್ನೋಂಥ ಒತ್ತಡದಲ್ಲಿ ಯಾರೆಲ್ಲ ನಿಮ್ಮನ್ನು ಪ್ರೆಷರ್ ಮಾಡಿದ್ರ ಅಲ್ಲಿ ಅಂತ?
ಪ್ರೆಷರು ದರ್ಶನ್ ಸರ್ ಮಾಡಿದ್ರು, ಆ ಹೀರೋ ಮಾಡಿದ್ರು. ಮಾಡಿಬಿಡಿ ಸರ್, ನೀವೇನು ಸರ್ ನೀವು ಇನ್ನೊಂದು ಸಿನಿಮಾ ಅಣ್ಣ ಮಾಡ್ಕೊಡ್ತೀನಿ ಅಂತ ಹೇಳ್ತಿದಾರಲ್ಲ, ನಿಮಗೆ ಅಣ್ಣನೇ ಮಾಡ್ತೀನಿ ಅನ್ಬೇಕಾದ್ರೆ ನಿಮ್ಗೆ ಇನ್ನೇನು ಸರ್, ನಿಮ್ಗೇನು ಬೇಕಿದ್ದಿದ್ದು ಅಣ್ಣ ಹೀರೋ ಆಗಬೇಕು ಅಥವಾ ನಿಮ್ಮ ಸಿನಿಮಾಲಿ ಮಾಡಬೇಕು, ಒಂದು ಗೆಸ್ಟ್ ಅಪಿಯರೆನ್ಸ್ ಅಲ್ವಾ, ಹಾಕ್ಬಿಡಿ ಅಂತ ಅವ್ರಂತಾರೆ. ಆಮೇಲೆ ಡೈರೆಕ್ಟ್ರು ಏನೋ ದುರಾಂಕಾರವಾಗಿ ಮಾತಾಡ್ತಾನೆ ಆಯಪ್ಪ, ನಾವೇನು ಹೊಸಬ್ರು ಅಲ್ಲ ಇಂಡಸ್ಟ್ರಿಗೆ, ನಾನು ಅಳುಬ್ಬನೆ ಅಂತ ನಾನು ಹೇಳ್ತೀನಿ. ಅಲ್ಲಿ ಅನ್ನುದ್ರುಣ ಇರ್ಬೇಕ್ರಿ ಇಂಡಸ್ಟ್ರೀಲಿ ಅಂತ ಅವರು ಒಂದಷ್ಟು ಏನೋ ಪ್ರವೋಕ್ ಮಾಡ್ತಾರೆ ನನಗೆ. ಅಲ್ಲೇನಾಗುತ್ತೆ, ಅವ್ರದ್ದು ಟೀಮು ಸುಮಾರು ಜನ ಇದ್ದಾರೆ, 300-400 ಜನ ಇದ್ದಾರೆ ಟೀಮು. ನಾನು ಒಬ್ಬನೇ, ನಾನು ಇರೋದೇ ಇಷ್ಟಿಷ್ಟು ಇದ್ದೀನಿ. ನಾನು ಹೊಡ್ದ ಅಂದರೆ ನಾನು ಏನು ಮಾಡೋಕ್ಕಾಗುತ್ತೆ?
ಮತ್ತೇನಾಯ್ತು ಎಕ್ಸಾಕ್ಟಾಗಿ?
ಲಾಸ್ಟಿಗೆ ಅದೇ ಅಲ್ಲಿಂದ ಎದ್ದು ಬಂದ್ಬಿಟ್ಟೆ ನಾನು. ಹೇಳ್ದಿರ ಕೇಳ್ದಿರ ಟೀ ಕುಡಿತೀನಿ ಅಂದ್ಬಿಟ್ಟು ಸೈಡ್ಗೆ ಎದ್ದು ಬಂದ್ಬಿಟ್ಟೆ ನಾನು.
ಓಡ್ ಬಂದಿದ್ದು ನಾನು ಅವತ್ತು.
ಅಲ್ಲೇನಾರು ನಿಮ್ಮನ್ನು ಹಲ್ಲೆ ಮಾಡುವಂಥ ಪ್ರಯತ್ನಗಳಾಗಿತ್ತಾ?
ಹಲ್ಲೆ ಮಾಡಲಿಲ್ಲ, ಸ್ವಲ್ಪ ಅವ್ರ ಶೂಟಿಂಗು ಕಾಸ್ಟ್ಯೂಮಲ್ಲಿ ಇದ್ದಿದ್ದರಿಂದ ಏನು ಹಲ್ಲೆ ಆಗಲಿಲ್ಲ. ಎಲ್ಲರೂ ಸ್ವಲ್ಪ ಗುರಾಯಿಸೋದು ಆ ಥರ ಎಲ್ಲ ಮಾಡ್ತಾಯಿದ್ರು ಅವ್ರ ಹುಡುಗರು, ಅವ್ರ ಬೌನ್ಸರ್ಸ್ ಎಲ್ಲ ಅವತ್ತು.
ಓಕೆ, ಇದೆಲ್ಲ ಘಟನೆ ಆದ ನಂತರ ಈಗ ಮುಂದೆ ನೀವು ಕಂಪ್ಲೇಂಟ್ ಕೊಟ್ಟರೆ ಕಂಪ್ಲೇಂಟ್ನಲ್ಲಿ ಏನು ಬೆಳವಣಿಗೆ ಆಗಲಿಲ್ಲ ಅನ್ನುವಂಥದ್ದು, ಅಲ್ಲಿ ಏನಾಯಿತು ಸ್ಟೇಷನಲ್ಲಿ ಅನ್ನುವಂಥದ್ದು?
ಸ್ಟೇಷನಲ್ಲಿ ಆ ಹೀರೋನ ಕರೆಸಿದ್ರು. ಆ ಹೀರೋನ ಕರೆಸ್ಬಿಟ್ಟು ಕೇಳಿದ್ರು, ಸ್ಟೇಟ್ಮೆಂಟ್ ತೊಗೊಂಡ್ರು ಒಂದು. ಅವನು ಇಲ್ಲ ಇದು ಅಣ್ಣಂದು ಆಡಿಯೋ ಅಲ್ಲ ಅಂತಂದರು. ನಾನು ಅದಕ್ಕೆ ಸ್ವಲ್ಪ ಪ್ರೆಷರ್ ಮಾಡಿದೆ. ನನಗೆ ಯಾರು ಪೊಲಿಟಿಕಲಿ ಸಪೋರ್ಟ್ ನನಗೆ ಯಾರೂ ಇಲ್ಲ, ನನಗೆ ಯಾರೂ ಸಪೋರ್ಟ್ ಇಲ್ಲ. ನಾನು ನಮ್ಮ ಮನೇದು ಬಿಟ್ಟರೆ ನನಗೆ ಇನ್ಯಾರ್ದು ಸಪೋರ್ಟ್ ಇಲ್ಲ. ನಾನು ಮನೇದು ಸಪೋರ್ಟ್ ತೊಗೊಳ್ಳಿಲ್ಲ, ನಮ್ಮ ಮಾಮಂದಾಗಲಿ ಇನ್ನೊಬ್ಬರು ಮಾಮ ಇದ್ದಾರೆ, ಯಾರ್ದು ನಾನು ಸಪೋರ್ಟ್ ತೊಗೊಳ್ಳಿಲ್ಲ. ನಂದು ಒಬ್ಬನೇ ನಾನು ಮೂವ್ ಮಾಡಿಕೊಂಡೆ. ಅಲ್ಲೇನು ಮಾಡಿದ್ರು, ನಾನು ಹೇಳಿದೆ ಸರ್ CDR ಎತ್ತಿ, ಇಲ್ಲಾಂದರೆ ನೀವು ಕಾಲ್ ಲಾಗ್ಸ್ ಇರುತ್ತಲ್ಲ ಅದನ್ನೇ ತೋರಿಸ್ತೀನಿ ನಿಮಗೆ, ಯಾರ ನಂಬರು ಯಾರ ಹೆಸರು ಅಂತ. ಇಲ್ಲಾಂದರೆ ನೀವು ಟೆಕ್ನಿಕಲಿ ನಿಮ್ಗೆ ಗೊತ್ತಿರುತ್ತೆ, ಈ ವಾಯ್ಸ್ ರೆಕಾರ್ಡ್ ನೋಡ್ಬಿಟ್ಟು ಆ ವಾಯ್ಸ್ನ ಕೊಟ್ಟರೆ ಯಾರ್ದು ವಾಯ್ಸು ಅಂತ ನೀವು ಈಸಿಯಾಗಿ ಕಂಡುಹಿಡಿಬೋದು, ಅದನ್ನೆಲ್ಲ ಮಾಡಿ ಸರ್ ಅಂತ. ನನ್ಗೆ ನೀನು ಹೇಳ್ಕೊಡ್ಬೇಡಪ್ಪ ಅಂತೇಳಿ ಬೈದು ಕಳಿಸಿದ್ರು ಅವತ್ತು. ಸ್ವಲ್ಪ ನಮಗೂ ಭಯ ಇತ್ತು, ಪೊಲೀಸರು ಅಂದರೆ ನಮಗೆ ಭಯ ಆಗೇ ಆಗುತ್ತೆ. ನಾನು ಅವತ್ತಿಂದ ಸೈಲೆಂಟಾಗಿ ಬಂದ್ಬಿಟ್ಟೆ. ಅದಾದಮೇಲೆ ನನ್ನ ಮೇಲೆ ಕೇಸ್ ಹಾಕಿದ್ರು ಇವರು, ಮಾನನಷ್ಟ ಇದು ಕೇಸ್ ಹಾಕಿದ್ರು, ಅದನ್ನು ಫೈಟ್ ಮಾಡ್ತಾಯಿದ್ವಿ.
NCR ಆಗಿತ್ತಾ, FIR ಆಗಿತ್ತಾ ಅವತ್ತು ಅಂತ?
NCR ಆಗಿತ್ತು, FIR ಮಾಡಲಿಲ್ಲ. ತುಂಬ ಕೇಳ್ಕೊಂಡೆ FIR ಮಾಡಿ ಅಂತ, FIR ಮಾಡಲಿಲ್ಲ. ಆಮೇಲೆ ಯಾರೋ ಒಬ್ಬರು ಹಿಂಗೆ ನನಗೆ ಪರಿಚಯ ಆಗಿ ಪೊಲೀಸ್ ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟ್ರು ಒಬ್ಬರು, ಅವ್ರು ಹೇಳಿದ್ರು PCR ಮಾಡಿಸು ಅಂತ. ನನಗೆ ಅದೇನು ಅಂತ ಗೊತ್ತಿರಲಿಲ್ಲ. ಆಮೇಲೆ ಪ್ರೈವೇಟ್ ಕಂಪ್ಲೇಂಟ್ ಅಂತ ಅದೇನೋ ಹೇಳಿದ್ರು ಅವರು. ಅದನ್ನು ಮಾಡ್ಸೋಕೆ ಹೋದಾಗ ಬೇರೆ ಬೇರೆ ಇವ್ರುಗಳು ಲಾಯರ್ಗಳು ಚೇಂಜ್ ಆದರು. ಆ ಲಾಯರ್ಗಳು ಹೆಂಗೆ ಅಂದರೆ ವಕಾಲತ್ ಫೈಲ್ ಮಾಡ್ತಾರಲ್ಲ ಕೇಸ್ ಹಾಕೋಕ್ಕಿಂತ ಮುಂಚೆ, ಅಲ್ಲಿ ಸೈನ್ ಮಾಡ್ತಿದ್ದಂಗೆ ಅವ್ರ ನಂಬರು ಅವ್ರು ಯಾರು ಅಂತ ಬರೆದಿರ್ತಿದ್ರು. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಅವ್ರನ್ನ ಕೇಸ್ ಮಾಡದೇ ಇರೋಂಗೆ ಮಾಡ್ತಾಯಿದ್ರು. ಯಾರು ಮಾಡ್ತಿದ್ರು ಅಂತ ನಂಗೆ ಗೊತ್ತಿಲ್ಲ ಇದು.